ವಿಧಾನ ಪರಿಷತ್ ಚುನಾವಣೆ ಅಭ್ಯರ್ಥಿಗಳ ಆಯ್ಕೆ ಕಗ್ಗಂಟು. ದೆಹಲಿಯಲ್ಲಿ ಸುರ್ಜೇವಾಲಾ ಭೇಟಿಯಾದ ಸಿಎಂ ಡಿಕೆಶಿ ಹೈಕಮಾಂಡ್ ಜೊತೆ ಸಮಾಲೋಚಿಸಿ ಅಂತಿಮ ನಿರ್ಧಾರ. ಸಾವರ್ಕರ್ ಮೇಲ್ಸೇತುವೆ ನಾಮಫಲಕಕ್ಕೆ ಮಸಿ ಪ್ರಕರಣ. ಕಾಂಗ್ರೆಸ್ ವೇಷದಲ್ಲಿರೋದು ಪಿಎಫ್ಐ ಎಂಬುದು ಸಾಬೀತು. ಕೃತ್ಯ ಖಂಡಿಸಿ ವಿಪಕ್ಷ ನಾಯಕ ಆರ್ ಅಶೋಕ್ ಟ್ವೀಟ್ ವಾರ್. ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣ. ಹಾಸನದಲ್ಲಿ ತನಿಖೆಗೆ ಎಸ್ಐಟಿ ತಂಡ ಎಂಟ್ರಿ. ರೇವಣ್ಣ ಮನೆ, ಸಂಸದರ ನಿವಾಸದಲ್ಲಿ ಪರಿಶೀಲನೆ. ಯಾದಗಿರಿ ಜಿಲ್ಲೆಯಲ್ಲಿ ಮಳೆಗಾಳಿಯ ಬರ ವರುಣಾರ್ಭಟಕ್ಕೆ 4 ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತ. ಕರೆಂಟ್ ಇಲ್ಲದೆ 3 ಗ್ರಾಮಗಳ ಜನರ ಪರದಾಟ. 40% ಕಮಿಷನ್ ಹಣದಲ್ಲಿ ಹೇರ್ ಕಟ್ ಮಾಡೋದು ಬೇಡ. ಜೂನ್ 4ರ ಬಳಿಕ ವಿಜಯೇಂದ್ರಗೆ ಬೇರೆದೇ ಕೆಲಸ ಕೊಡ್ತೀನಿ. ಮೈಸೂರಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆ.